Uttara Kannada ಜಿಲ್ಲೆಯಲ್ಲೂ ಮಳೆ ಅಬ್ಬರಿಸ್ತಾ ಇದೆ. ಕಾಲು ಜಾರಿ ನದಿಗೆ ಬಿದ್ದು ಯುವಕ ನಾಪತ್ತೆಯಾಗಿದ್ದಾನೆ. ಕಾರವಾರ ತಾಲೂಕಿನ ಸುಂಕೇರಿ ಬಳಿ ಈ ಘಟನೆ ನಡೆದಿರುವಂತದ್ದು. ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ಧಾರಾಕಾರ ಮಳೆಯಾಗ್ತಾ ಇದೆ. ಕಾಲು ಜಾರಿ ನದಿಗೆ ಬಿದ್ದಿದ್ದಾನೆ ಯುವಕ, ಸದ್ಯಕ್ಕೆ ನಾಪತ್ತೆಯಾಗಿದ್ದಾನೆ. ಕಾರವಾರ ತಾಲೂಕಿನ ಸುಂಕೇರಿ ಬಳಿ ಈ ಘಟನೆ ನಡೆದಿರೋದು. ಸಂತೋಷ್ ರಾಯ್ಕರ್ ಮೂವತ್ತೈದು ವರ್ಷದ ವ್ಯಕ್ತಿ ಈಗ ಕಾಲು ಜಾರಿ ಬಿದ್ದು ನಾಪತ್ತೆಯಾಗಿರುವಂತಹ ಯುವಕ. ಕಡವಾಡ ಗ್ರಾಮದ ಮಾಡಿ ಭಾಗದ ಯುವಕ ಸಂತೋಷ್ ಅನ್ನುವಂಥ ತಿಳಿದು ಬಂದಿದೆ. ಸುಂಕೇರಿ ಸೇತುವೆ ಬಳಿ ಕಾಲು ಜಾರಿ ಬಿದ್ದಿದ್ದಾನೆ ಸಂತೋಷ್. ಅಗ್ನಿಶಾಮಕ ದಳ ಮತ್ತು ಪೊಲೀಸರಿಂದ ಹುಡುಕಾಟವನ್ನ ಕೂಡ ನಡೆಸಲಾಗ್ತಾ ಇದೆ. ಬೋಟ್ ಸಹಾಯದಿಂದ ನದಿ ಹಿನ್ನೀರಿನಲ್ಲಿ ಹುಡುಕಾಟದ ಕಾರ್ಯಾಚರಣೆ ಮುಂದುವರೆದಿದೆ. ಕಾರವಾರ ಗ್ರಾಮೀಣ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿರುವಂಥದ್ದು. ನಾಪತ್ತೆಯಾಗಿರುವಂತಹ ಸಂತೋಷ್ಗಾಗಿ ಈಗ ಅಗ್ನಿಶಾಮಕ ತಂಡ ಹಾಗೆ ಬೋಟ್ನ ಸಹಾಯದಿಂದ ಕೂಡ ಆತನ ಮೃತದೇಹವನ್ನ ಹುಡುಕೋದಕ್ಕೆ ಕಾರ್ಯಾಚರಣೆ ಕೂಡ ಮುಂದುವರಿತಾ ಇರುವಂಥದ್ದು. ಕಾಲು ಜಾರಿ ನದಿಗೆ ಬಿದ್ದಿದ್ದಾನೆ ಯುವಕ. ಆ ಯುವಕ ಈಗ ನಾಪತ್ತೆಯಾಗಿರುವಂಥದ್ದು. ಯುವಕ ಸಂತೋಷ್ ರಾಯ್ಕರ್ ಈಗ ನಾಪತ್ತೆಯಾಗಿದ್ದಾನೆ. ಆತನಿಗಾಗಿ ಶೋಧ ಕಾರ್ಯವನ್ನ ಕೂಡ ನಡೆಸಲಾಗ್ತಾ ಇದೆ. ಹಾಸನ ಜಿಲ್ಲೆಯಲ್ಲೂ ಮುಂದುವರೆದ ಮಳೆ ಅಬ್ಬರ. ಮಳೆಗೆ ಶಿರಾಡಿ ಘಾಟ್ ರಸ್ತೆಯ ಕೆಲವೆಡೆ ಭೂಕುಸಿತ ಆಗಿದೆ. ಸಕಲೇಶಪುರ ತಾಲೂಕಿನ ದೋಣಿಗಾಲ್ ಬಳಿ ಘಟನೆ ನಡೆದಿರುವಂಥದ್ದು. ಹಾಸನ ಜಿಲ್ಲೆಯಲ್ಲೂ ಕೂಡ ಮಳೆ ಅಬ್ಬರಿಸ್ತಾ ಇದೆ. ಮಳೆಗೆ ಶಿರಾಡಿ ಘಾಟ್ ರಸ್ತೆಯ ಕೆಲವೆಡೆ ಭೂಕುಸಿತ ಆಗುತ್ತೆ. ಸೊ ಯಾಕಂದ್ರೆ ಈ ಭಾಗದಲ್ಲಿ ಸಕಲೇಶಪುರ, ಚಿಕ್ಕಮಗಳೂರು, ಮಡಿಕೇರಿ ಈ ಭಾಗದಲ್ಲೆಲ್ಲ ಸಾಕಷ್ಟು ಗುಡ್ಡ ಕುಸಿಯುವಂತಹ ಆತಂಕ ಕೂಡ ಇರುವಂತದ್ದು. ರಸ್ತೆಯ ಕೆಲವೆಡೆ ಭೂಕುಸಿತ ಆಗ್ತಾ ಇದೆ. ಸೊ ವಾಹನ ಸವಾರರು ಎಚ್ಚರಿಕೆಯಿಂದ ಪ್ರಯಾಣ ಮಾಡಬೇಕಾಗತ್ತೆ. ಸಕಲೇಶಪುರ ತಾಲೂಕಿನ ದೋಣಿಗಾಲ್ ಬಳಿ ಘಟನೆ ನಡೆದಿದೆ. ಚತುಷ್ಪಥದ ರಸ್ತೆ ನಿರ್ಮಾಣಕ್ಕಾಗಿ ನಡೀತಾ ಇರುವಂತಹ ಕಾಮಗಾರಿ. ಎರಡು ದಿನಗಳ ನಿರಂತರ ಮಳೆಗೆ ಮಣ್ಣು ಕುಸಿತಾ ಇದೆ. ತಡೆಗೋಡೆ ಇದ್ರೂ ತಡೆಗೋಡೆ ಮೇಲಿಂದ ರಸ್ತೆ ಬಿದ್ದಿರುವಂತಹ ಮಣ್ಣು. ಸಾಕಷ್ಟು ಪ್ರಿಕಾಕ್ಷನರಿಗಳನ್ನ ತಗೊಂಡಿದ್ರು ಕೂಡ ಸೊ ಅಲ್ಲಿ ಕಾ ಇದು ಏನಪ್ಪಾ ರಸ್ತೆ ಕಾಮಗಾರಿ ಕೂಡ ನಡೀತಾ ಇದೆ. ಮಣ್ಣು ಹಾಕಿದ್ರು ಕೂಡ ಆ ತಡೆಗೋಡೆಯನ್ನ ತಳ್ಕೊಂಡು ಮಣ್ಣುಗಳು ಬರ್ತಾ ಇದೆ ಕೆಳಗಡೆಗೆ. ಸೊ ಹಾಗಾಗಿ ವಾಹನ ಸವಾರರು ಎಚ್ಚರಿಕೆಯಿಂದ ಪ್ರಯಾಣ ಮಾಡಬೇಕು. ಮಣ್ಣಿನ ಸಮೇತ ನೆಲಕ್ಕೆ ಉರುಳುತ್ತಾ ಇರುವಂತಹ ಮರಗಿಡಗಳು. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣಮೂರ್ತಿ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣಮೂರ್ತಿ, ಈಗ ಸಕಲೇಶ್ಪುರದಲ್ಲೂ ಕೂಡ ಮಣ್ಣು ಕುಸಿತಾ ಇರುವಂತದ್ದು, ಎಷ್ಟು ದಿನಗಳಿಂದ ಅಲ್ಲಿ ರಸ್ತೆ ಕಾಮಗಾರಿ ನಡೀತಾ ಇತ್ತು, ಅಲ್ಲಿ ಏನಾದ್ರೂ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡಿದ್ರ? ಅದರಲ್ಲೂ ಕೂಡ ಮಳೆಯ ಅಬ್ಬರಕ್ಕೆ ಆ ಎಲ್ಲ ಮಣ್ಣು ಕೂಡ ಮಣ್ಣುಗಳು ಕೂಡ ಕುಸಿತಾ ಇದೆಯಾ ಹೇಗೆ?
ಚೈತ್ರ, ಮಳೆಗಾಲ ಬಂತಂತ ಹೇಳಿದ್ರೆ ಶಿರಾಡಿ ಘಾಟ್ನಲ್ಲಿ ಭೂಕುಸಿತ ಸಾಮಾನ್ಯ ಅಂತಾನೆ ಪ್ರತಿ ವರ್ಷನೂ ಕೂಡ ಕಾಣ್ತಾ ಇರ್ತಕ್ಕಂಥ ಸಾಮಾನ್ಯ ದೃಶ್ಯಗಳನ್ನ ನಾವು ಕಾಣ್ತಾ ಇರ್ತೇವೆ. ಈ ಬಾರಿ ಕೂಡ ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಕಳೆದ ಮೂರು ದಿನಗಳಿಂದ ಮಳೆ ಅಬ್ಬರಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಶಿರಾಡಿ ಘಾಟ್ನ ಕೆಲವೆಡೆ ಭೂಕುಸಿತ ಆಗ್ತಿರ್ತಕ್ಕಂಥದ್ದು. ಕಳೆದ ಬಾರಿ ಕಳೆದ ವರ್ಷ ಕೂಡ ದೋಣಿಗಲ್ಲಾಗಿರ್ಬೋದು, ಇನ್ ಇನ್ನಿತರ ಪ್ರದೇಶಗಳಲ್ಲಿ ಸಾಕಷ್ಟು ಮಣ್ಣುಗಳು ಸಾಕಷ್ಟು ಮಣ್ಣು ಕುಸಿದು ಅಲ್ಲಿ ಅವಾಂತರ ಕೂಡ ಅವಾಂತರ ಕೂಡ ಸೃಷ್ಟಿಯಾಗಿತ್ತು. ಆದ್ರೆ ಈ ಬಾರಿ ಪ್ರಾರಂಭಿಕ ಹಂತದಲ್ಲೇ ಮಣ್ಣು ಕುಸಿದ ಇರ್ತಕ್ಕಂತಹ ಪರಿಸ್ಥಿತಿಯನ್ನು ನಾವೀಗ ನೋಡ್ತಾ ಇದ್ದೇವೆ. ಸುಮಾರು ಕಡೆ ಈಗಾಗಲೇ ಮಣ್ಣು ಕುಸಿತಾ ಇದೆ. ಸುಮಾರು ತೊಂಬತ್ತು ಡಿಗ್ರಿ ಆಂಗಲ್ ನಲ್ಲಿ ಆ ರಸ್ತೆ ನಿರ್ಮಾಣಕ್ಕೋಸ್ಕರವಾಗಿ ಮಣ್ಣನ್ನ ರಸ್ತೆ ಬದಿ ಬಗ್ದಿರೋದ್ರಿಂದ, ಈ ಅವೈಜ್ಞಾನಿಕವಾಗಿ ಮಣ್ಣನ್ನ ತೆಗೆದಿರೋದ್ರಿಂದ ಪದೇ ಪದೇ ಆ ಮಣ್ಣು ಕುಸಿತಾ ಇದೆ. ಈಗ ಈಗಿನ್ನೂ ಪ್ರಾರಂಭ ಮಳೆಗಾಲ ಪ್ರಾರಂಭ ಆಗುವಾಗಲೇ ಈ ರೀತಿಯಾದಂತಹ ಅನಾಹುತಗಳು ಪ್ರಾರಂಭ ಆಗ್ತಾ ಇದೆ. ಆದ್ರೆ ದೊಡ್ಡ ಮಳೆ ಮಳೆ ಏನಾದ್ರು ಬಂದಿದ್ದೆ ಆದ್ರೆ ಮತ್ತಷ್ಟು ಅನಾಹುತ ಹೆಚ್ಚಾಗುವಂತ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಕಳೆದ ಬಾರಿ ಸುಮಾರು ನಾಲ್ಕು ಸುಮಾರು ಆ ಒಂದು ತಿಂಗಳ ಕಾಲ ಆ ಒಂದು ಪ್ರದೇಶಗಳ ಆ ಒಂದು ಶಿರಾಡಿ ಘಾಟ್ನ ಪ್ರದೇಶದಲ್ಲಿ ಅವಾಂತರ ಸೃಷ್ಟಿಯಾಗಿ ರಾಜ್ಯದ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಕೂಡ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಈ ಬಾರಿ ಅಧಿಕಾರಿಗಳು ಎಚ್ಚೆತ್ಕೊಂಡು ಸಾಕಷ್ಟು ಕೆಲಸವನ್ನ ಶಿರಾಡಿ ಘಾಟ್ನಲ್ಲಿ ಮಾಡಿದ್ದಾರೆ. ಆದ್ರೂ ಕೂಡ ಈಗ ತೊಂಬತ್ತು ಡಿಗ್ರಿ ಆಂಗಲ್ ನಲ್ಲಿ ಮಣ್ಣನ್ನು ತೆಗೆದಿರೋದ್ರಿಂದ ಸಾಕ ಕೆಲವು ಕೆಲವು ಕಡೆ ಮಣ್ಣು ಕುಸಿತಾ ಇದೆ. ಆದ್ರೆ ಇನ್ನಷ್ಟು ಅಧಿಕಾರಿಗಳು ಎಚ್ಚೆತ್ಕೊಂಡು ಕೆಲಸ ಮಾಡಬೇಕಾದಂತ ಪರಿಸ್ಥಿತಿಗೆ ನಿರ್ಮಾಣ ಆಗಿದೆ. ಈಗಲೇ ಈ ಪರಿಸ್ಥಿತಿ ಆದ್ರೆ ಮುಂದೆ ಏನೆಂಬಂತ ಆತಂಕ ಅಲ್ಲಿ ಓಡಾಡ್ತಿರ್ತಕ್ಕಂಥ ವಾಹನ ಸಂಚಾರರು ಮತ್ತು ಸ್ಥಳೀಯರಲ್ಲಿ ಮೂಡಿರ್ತಕ್ಕಂಥದ್ದು. Chaitra.
Okay, thank you Krishnamurthy ತಮ್ಮೆಲ್ಲ ಡೀಟೇಲ್ಸ್ಗೆ. ಶಿವಮೊಗ್ಗದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಕಳೆದ ಒಂದು ವಾರದಿಂದ ಹೊಸನಗರ, ಸಾಗರ, ತೀರ್ಥಹಳ್ಳಿ, ಶಿವಮೊಗ್ಗದಲ್ಲಿ ಬಿಟ್ಟು ಬಿಡದೆ ಮಳೆ ಸುರಿತಾ ಇದೆ. ಶಿವಮೊಗ್ಗ ಗಾಜನೂರಿನಲ್ಲಿ ಇರುವಂತಹ ತುಂಗಾ ಜಲಾಶಯ ಸಂಪೂರ್ಣ ಭರ್ತಿಯಾಗಿದೆ. ಕೆಲವೇ ಕ್ಷಣಗಳಲ್ಲಿ ಎರಡು ಸಾವಿರ ಕ್ಯೂಸೆಕ್ ನೀರು ಪವರ್ ಹೌಸ್ನಿಂದ ಹೊರಕ್ಕೆ ಬಿಡಲಾಗುತ್ತೆ. ಇತ್ತ ಭಾರೀ ಮಳೆಯಿಂದ ಜನ.